ಇನ್ನು ಜೊತೆ ಜೊತೆಯಲ್ಲಿ ಸೀರಿಯಲ್ನಲ್ಲಿ ಅನು ಸಿರಿಮನೆಯ ಪಾತ್ರವನ್ನು ಮಾಡ್ತಿದ್ದಂಥ ಮೇಘಾ ಶೆಟ್ಟಿ ಅವರು ಇನ್ನು ನೆನಪಾಗಿ ಮಾತನಾಡುತ್ತಿದ್ದಾರೆ. ಆಘಾತದ ಸುದ್ದಿ ಅಂದರೆ ಹೇಳ್ಬೋದು ನಿಜಕ್ಕೂ ಅಭಿಮಾನಿಗಳಿಗೆ. ಹಾಗಾದರೆ ಈಗ ಆಗಿರೋದು ಏನು ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಜೊತೆ ಜೊತೆ ಸೀರಿಯಲ್ನಲ್ಲಿ number one T R P ಸ್ಥಾನವನ್ನು ಕಾಯ್ದಿರಿಸಿಕೊಂಡಿತ್ತು. ಸುಮಾರು ಎರಡು ಸಾವಿರಕ್ಕೂ ಅಧಿಕ ಎಪಿಸೋಡ್ಗಳು ಪ್ರಸಾರವಾಯಿತು. ಇನ್ನು ಜನರ ಪ್ರೀತಿಯನ್ನು ಕೂಡ ಗಳಿಸಿದಂಥ ಸೀರಿಯಲ್ ಅಂತ ಹೇಳ್ಬೋದು. ಒಬ್ಬ ವಯಸ್ಕ ಮತ್ತು ಹುಡುಗಿಯ ಮಧ್ಯೆ ನಡೆಯುವಂಥ ಪ್ರೀತಿ, ಪ್ರೇಮ ಮತ್ತು ಅವರ ನಡುವೆ ಮದುವೆ ಆದ ನಂತರ ನಡೆಯುವಂಥ ಅದ್ಭುತವಾದ ಕಥೆ ಎಣಿತಿದ್ದರು. ಇನ್ನು ಇಂಥ ಸೀರಿಯಲ್ನ ಮುಕ್ತಾಯನೂ ಕೂಡ ಆಯಿತು. ಮುಕ್ತಾಯ ಆದ ನಂತರ ಅನು ಸಿರಿಮನೆಯವರು ಕೆಲವೊಂದು ಬೆಳ್ಳಿತೆರೆಯಲ್ಲಿ ಕೂಡ ಸಿನಿಮಾನೂ ಕೂಡ ಮಾಡಿದ್ರು. ಇನ್ನು ಇದಾದ ನಂತರ ಈಗ ಬರೋಬ್ಬರಿ ನೀವು ಗಮನಿಸಿರ್ಬೋದು, ಐದು ವರ್ಷಗಳಿಂದ ಕೂಡ ಯಾವ ಸಿನಿಮಾ ಆಗಿರ್ಬೋದು, ಸೀರಿಯಲ್ ಆಗಿರ್ಬೋದು, ಯಾವುದನ್ನು ಕೂಡ ಇವರು ಮಾಡ್ತಾನೆ ಇಲ್ಲ ಅಂತ ಹೇಳ್ಬೋದು. ಸದ್ಯ ಅದಕ್ಕೆಲ್ಲ ಕಾರಣ ಏನಂತ ಹುಡುಕ್ತಾ ಹೋದರೆ ಸದ್ಯ ಸೀರಿಯಲ್ ರಂಗದಿಂದ ಸಂಪೂರ್ಣ ದೂರನೇ ಉಳಿದಿದ್ದಾರೆ ಅಂತ ಹೇಳಲಾಗುತ್ತೆ. ಬೆಳ್ಳಿತೆರೆ ಅವಕಾಶಕ್ಕಾಗಿ ಕಾದುಕೊಳ್ಳಿದ್ರು, ಅಂದುಕೊಂಡಂಗೆ ಅವಕಾಶಗಳು ಕೂಡ ಈಗ ಇವರಿಗೆ ಸಿಗಲಿಲ್ಲ. ಇದೆಲ್ಲ ಆದ ನಂತರ ಸದ್ಯ ಈಗ ಅವರ ಈಗ ಮದುವೆನೂ ಸಹ ಫಿಕ್ಸ್ ಆಗಿದೆ ಅಂತ ಹೇಳಲಾಗ್ತಿದೆ. ಅದರಿಂದನೇ ಕೂಡ ಈಗ ಫಾರಿನ್ ಕೂಡ ಸೆಟಲ್ ಆಗ್ತಿದ್ದಾರಂತ. ಇದೇ ಕಾರಣಕ್ಕಾಗಿ ಸಿನಿಮಾ ರಂಗದಿಂದ ಅಥವಾ ಸೀರಿಯಲ್ ರಂಗದಿಂದ ಇನ್ನಿಲ್ಲವಾದರೂ ಅನು.